ಆಕ್ಟಿವಿಟೀಸ್ಗಳನ್ನು ಬ್ಯಾನ್ ಮಾಡಿದ್ದಾರೆ ಸ್ಕೂಲು ಕಾಲೇಜು ಕ್ಯಾಂಪಸ್ಸಲ್ಲಿ. ಸರ್ಕಾರ ಸರ್ಕಾರ ವ್ಯತಿರೇಕ ಆಗಿದೆ.
ಈಗ ಇಲ್ಲಿರುವ ಸರ್ಕಾರ, ಕರ್ನಾಟಕದಲ್ಲಿ ಇರುವ ಸರ್ಕಾರ ಆರ್ ಎಸ್ ಎಸ್ the ಬೆಳವಣಿಗೆ, ಆರ್ ಎಸ್ ಎಸ್ ಮಾಡುವಂಥ ಕೆಲಸಗಳನ್ನು ಅವ್ರಿಗೆ ಟಾಲರೇಟ್ ಆಗ್ತಾಯಿಲ್ಲ. ಆರ್ ಎಸ್ ಎಸ್ ಯಾವುದು ಒಂದು ಜಾತಿಗೆ ಸೀಮಿತ ಆದ ಸಂಘಟನೆ ಅಲ್ಲ. ಆರ್ ಎಸ್ ಎಸ್ ದೇಶಭಕ್ತಿ ಬಗ್ಗೆ ಮತ್ತು ಸನಾತನ ಧರ್ಮದ ಬಗ್ಗೆ ಮುಂದಿನ ಮುಂದಿನ ಪೀಳಿಗೆಗೆ ಜಾಗೃತ ಮಾಡುವ ಸಂಘಟನೆ ಮತ್ತು ಯಾವುದೇ ಆಪತ್ತು ಬಂದಾಗ, ನ್ಯಾಚುರಲ್ ಕ್ಯಾಲಮಿಟಿ ಆದಾಗ ಎಲ್ಲಕ್ಕಿಂತ ಮುಂಚೂಣಿಯಲ್ಲಿರೋದು ಸಂಘಟನೆ ಆರ್ ಎಸ್ ಎಸ್. ಇವಾಗ ಆರ್ ಎಸ್ ಎಸ್ ಪ್ರತಿ ಹಳ್ಳಿ ಊರಿಗೆ, ಪ್ರತಿ ಗ್ರಾಮ ಪಂಚಾಯತ್ ಲೆವೆಲಲ್ಲಿ ಭಾಳ ಪ್ರಬಲವಾಗಿ ಬೆಳೀತಾ ಇದೆ. ಇದನ್ನು ಕಾಂಗ್ರೆಸ್ದವರು ಸಹನೆ ಆಗ್ತಾ ಇಲ್ಲ. ಕಾಂಗ್ರೆಸ್ದವ್ರು ಮರ್ತಿದ್ದಾರೆ, ಪ್ರಣಬ್ ಮುಖರ್ಜಿ ಅಂತ ಮೇಧಾವಿ ತಮ್ಮ ಜೀವನ ಪರ್ಯಂತ ಕಾಂಗ್ರೆಸ್ಸಲ್ಲಿದ್ದು ನಾಗ್ಪುರ್ ಪ್ರೋಗ್ರಾಮಲ್ಲಿ, ಆರ್ ಎಸ್ ಎಸ್ ಪ್ರೋಗ್ರಾಮಲ್ಲಿ ಅವರು ಬಂದು ಆರ್ ಎಸ್ ಎಸ್ಗೆ ಹೊಗಳಿಗೆ ಹೋಗಿದ್ದಾರೆ. ಎಸ್ ಎಂ ಕೃಷ್ಣ ಅವರು ಸೀನಿಯರ್ ಮೋಸ್ಟ್ ಲೀಡರ್, ಅವರು ಕೂಡ ನಮ್ಗೆ ಹೇಳ್ತಾ ಇದ್ರು ಕೊನೆ ದಿವಸದಲ್ಲಿ, ನಮ್ಮ ಆರ್ ಎಸ್ ಎಸ್ ಹೇಗೆ ಕೆಲಸ ಮಾಡ್ತಾ ಇದೆ ಅಂದರೆ, ಸೈನಿಕರು ಹೇಗೆ ಹೊರಗಡೆ ಜನರಿಗೆ ರಕ್ಷಣೆ, ನಮ್ಮ ದೇಶಕ್ಕೆ ರಕ್ಷಣೆ ಮಾಡ್ತಾ ಇದ್ದಾರೆ, ಅದೇ ಥರ ನಮ್ಮ ಧರ್ಮದ ರಕ್ಷಣೆ ಮತ್ತು ಧರ್ಮದ ಬಗ್ಗೆ, ಸನಾತನ ಧರ್ಮದ ಬಗ್ಗೆ ಮತ್ತು ಹ್ಯೂಮನ್ ವ್ಯಾಲ್ಯೂಸ್ ಕಲಿಸುವ ಸಂಘಟನೆ ಆರ್ ಎಸ್ ಎಸ್. ಇವತ್ತು ನಾನು ಇವತ್ತು ಪೇಪರ್ನಲ್ಲಿ ಓದಿದೆ, ನಿನ್ನೆ ಕೆಲವು ಪ್ರಿಯಾಂಕ್ ಖರ್ಗೆ ಅವ್ರ ಸವಾಲುಗಳನ್ನು ಹೇಳಿದೆ, ಆರ್ ಎಸ್ ಎಸ್ಗಳ ಕೊಡುಗೆ ಏನಿದೆ ಅಂತ ಹೇಳ್ತಾರೆ. ಆರ್ ಎಸ್ ಎಸ್ ಕೊಡುಗೆ ಮೊಟ್ಟ ಮೊದಲನೇದಾಗಿ ಮಾನವೀಯತೆ ಕಲಿಸುವ ಸಂಘಟನೆ ಆರ್ ಎಸ್ ಎಸ್. ಇವತ್ತು ಶಿಸ್ತಿನ ಶಿಸ್ತು ಕಲಿಸುವುದು, ದೊಡ್ಡವರಿಗೆ ಮರ್ಯಾದೆ ಕೊಡೋದು ಮತ್ತು ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡುವಂಥ ಸಂಘಟನೆ ಆರ್ ಎಸ್ ಎಸ್. ಇದನ್ನು ಕಾಂಗ್ರೆಸ್ದವ್ರು ಟಾಲರೇಟ್ ಮಾಡ್ತಾ ಇಲ್ಲ. ಏನಂತಾರೆ, ಎಲ್ಲ ಮೆಥಡ್ಗಳು ಸ್ಟಡಿ ಮಾಡಿ, ಎಲ್ಲ ಗೌರ್ಮೆಂಟ್ ಮಷಿನರಿ ಯೂಸ್ ಮಾಡಿ ಆರ್ ಎಸ್ ಎಸ್ಗೆ ಹೇಗೆ ವೀಕ್ ಮಾಡ್ಬೇಕಂತ ಹೇಳಿ ಅವರು ಸಂಚು ಅವರು ಸಂಚು ಮಾಡ್ತಾ ಇದ್ದಾರೆ. ಏನೇ ಮಾಡಿದ್ರು ಕೂಡ ಇಡೀ ಭಾರತ ದೇಶದಲ್ಲೆಲ್ಲ, ಇಡೀ ಜಗತ್ತಿನಲ್ಲೇ ಗೊತ್ತಿದೆ ಆರ್ ಎಸ್ ಎಸ್ ಅಂತ ಸಂಘಟನೆ ಇದೆ ಅಂತ. ಆ ಒಂದು ದುರುದ್ದೇಶದಿಂದ ಆರ್ ಎಸ್ ಎಸ್ಗೆ ವೀಕ್ ಮಾಡುವಂಥ ಪ್ರಯತ್ನ ಕಾಂಗ್ರೆಸ್ ಮಾಡ್ತಾಯಿದೆ.
ಸರ್, ನನಗೆ ಥ್ರೆಟ್ ಬರ್ತಾ ಇದೆ ಆರ್ ಎಸ್ ಎಸ್ ವ್ಯಕ್ತಿಗಳಿಂದ ಅನ್ನೋ ಒಂದು ವಿಚಾರಗಳನ್ನು ಪದೇ ಪದೇ ಹೇಳ್ತಾನೆ ಇದ್ದಾರೆ ಪ್ರಿಯಾಂಕಾ.
ನಾನು ನಿನ್ನೆ ಕಲಬುರಗಿಯಲ್ಲಿ ಕೂಡ ಹೇಳಿದೆ, ಇದು ಪ್ರಿಯಾಂಕ್ ಖರ್ಗೆ ಹಳೆ ಚಾಳಿ ಇದೆ. ನಾನು member of parliament M P election contest ಮಾಡಿದಾಗ ಗುರುವಾರದಲ್ಲಿ ಅವಾಗ ಕೂಡ ಒಂದು ದೊಡ್ಡ ನಾಟಕ ಮಾಡಿದ್ರು ಇವರು ಪ್ರಿಯಾಂಕ್ ಖರ್ಗೆ ಅವರು. ನನ್ನ ಮನೆತನಗೆ ನನಗೆ ಹೊಡಿಲಿಕ್ಕೆ ಸಂಚು ಮಾಡಿದ್ದಾರೆ ಅಂತ ಲೆಟರ್ ತೋರಿಸಿದ್ರು. ನಾವು ಹೇಳಿದ್ವಿ ಅವರಿಗೆ, ಮಿಸ್ಟರ್ ಪ್ರಿಯಾಂಕ್ ಖರ್ಗೆಜಿ, you are one of the powerful minister and you are shadow ಪ್ರ ಪ್ರಧಾನ್ ಪ್ರೈಮ್ ಸಿ ಎಮ್. ನಿಮ್ಗೆ ಯಾರು ಹೆದರಿಕೆ ಹಾಕಿದ್ದಾರೆ, ಯಾರು ಏನೋ ಅವ್ರಿಗೆ ಹೊರಗೆ ಒದ್ದು ಒಳಗೆ ಹಾಕ್ರಿ, ಎಲ್ಲ ಪವರ್ ಇದೆ. ನೀವು ಸುಳ್ಳು ಹೇಳಿ ಜನರಿಗೆ ಇದು ಮಾಡಬಾರ್ದು, ಕನ್ಫ್ಯೂಷನ್ ಮಾಡಬಾರ್ದು. ಇವತ್ತು ಖರ್ಗೆ ಮತ್ತು ಖರ್ಗೆ ಅವ್ರದ್ದು ಡೈನಾಸ್ಟಿನೇ ಇದೆಯಲ್ಲ, ಎಷ್ಟು ಪವರ್ಫುಲ್ ಇದೆ ಗೊತ್ತಿದೆ. ಎಲ್ಲ ರೀತಿಯಿಂದ ಪವರ್ಫುಲ್ ಇದ್ದಾರೆ, ಎಲ್ಲ ರೀತಿಯಿಂದ ಹೇಳ್ತಾ ಇದ್ದೆ ನಾನು. ನಿಮಗೆ ಹೆದರಿಸೋದು ಇರ್ತಾರೆ ಯಾರಾದರೂ. ಆಯಿತು, ನಿನ್ನೆ ಒಬ್ಬರಿಗೆ ಅರೆಸ್ಟ್ ಮಾಡಿದಾರಂತೆ ಸೋಲಾಪುರಲ್ಲಿ, ಈ ಥರ ಎಲ್ಲರಿಗೆ ಅರೆಸ್ಟ್ ಮಾಡಿರಿ. ನಿಮ್ಗೆ ಯಾರಿಗೆ ಹೆದರ್ತಾ ಇದ್ದಾರೆ? ಇವೆಲ್ಲ ಬಿಟ್ಟು ನೀವು ನಮಗೆ ಹೆದರ್ಸ್ತಾ ಇದ್ದಾರೆ ಅಂಥೇಳಿ ಜನರ ಸಿಂಪತಿ ತೊಗೊಳ್ಳಿಕ್ಕೆ ಮತ್ತು ಅಟೆನ್ಷನ್ ಡೈವರ್ಟ್ ಮಾಡಲಿಕ್ಕೆ ನೀವು ಇಲ್ಲಿ ಭಾಳಷ್ಟು ಮಾಡ್ಬೇಕು ಕೆಲಸ. ನೀವು ಕಲಬುರ್ಗಿ ಬಿಟ್ಟು ಹೆಡ್ ಕ್ವಾರ್ಟರ್ಸ್ ಬಿಟ್ಟು ಎಲ್ಲಿ ಹೋಗಬಾರ್ದು. ಕೆಲಸ ಇದ್ದಾಗ ಬೆಂಗಳೂರು ಹೋಗ್ಬೇಕು, ಬೇರೆ ಕಡೆ ಹೋಗ್ಬೇಕು. ಅದು ಬಿಟ್ಟು ಯಾವಾಗಾದ್ರೂ ಒಂದು ದಿವಸ ಕಾನ್ಸ್ಟಿಟ್ಯೂನ್ಸಿಗೆ ಬಂದು ನೀವು ನನಗೆ ಹೆದರ್ಸ್ತಾ ಇದ್ದಾರೆ ಅಂಥೇಳಿ ಜನರ ಅಟೆನ್ಷನ್ ಡೈವರ್ಟ್ ಮಾಡುವಂಥ ಕೆಲಸ ಮಾಡಬಾರ್ದು. ಇವತ್ತು ದೇಶದ ಬಗ್ಗೆ, ಜನರ ಬಗ್ಗೆ, ಮುಂದಿನ ಪೀಳಿಗೆ ಬಗ್ಗೆ ವಿಚಾರ ಮಾಡಬೇಕು ಭಾಳಷ್ಟು. ಇವತ್ತು ನಮ್ಮ ಕಲಬುರ್ಗಿ ಇಡೀ ದೇಶದಲ್ಲಿ, ಕರ್ನಾಟಕದಲ್ಲೇ ಶಿಕ್ಷಣದಲ್ಲಿ ಅತಿ ಹಿಂದುಳಿದ ಲಾಸ್ಟ್ ಡಿಸ್ಟ್ರಿಕ್ಟ್ ಆಗಿದೆ. ನೀವು ನಿಮ್ಮ ಮನೆತನದವರು, ನಿಮ್ಮ ತಂದೆಯವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಅರವತ್ತು ಎಪ್ಪತ್ತು ವರ್ಷ ಎಲ್ಲ ಹುದ್ದೆಯನ್ನು, ಪ್ರಧಾನ ಮುಖ್ಯಮಂತ್ರಿ ಬಿಟ್ಟು ಎಲ್ಲ ಹುದ್ದೆಯನ್ನು ಅನುಭವಿಸಿದಿರಿ, ಎಲ್ಲ ಪವರ್ ನಿಮ್ಮ ಹತ್ರ ಇದೆ. ಯಾಕೆ ನೀವು ಶೈಕ್ಷಣಿಕವಾಗಿ ಮುಂದುವರಿಸಿಲ್ಲ? ಯಾಕೆ ನಿಮಗೆ ಇವು ಬೇಕೇ ಆಗಿಲ್ಲ? ಅದಕ್ಕೆ ಅವರು ಇವತ್ತು ನನಗೆ ಬೆದರಿಕೆ ಹಾಕ್ತಾ ಇದ್ದಾರೆ, ಅದು ಮಾಡ್ತಾರೆ. ಇವತ್ತು ಮತ್ತೊಂದು ಇವತ್ತು ಸ್ಟೇಟ್ಮೆಂಟ್ ಬಂದಿದೆ, ಇವತ್ತು government officers officials R S S ಸಂಘಟನೆ ಹೋದ್ರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೋತೀವಿ ಅಂತೇಳಿ. ಇವೆಲ್ಲ you should forget about this. ನೀವು ಜನರಿಗೆ ನೀವು ಹೆಲ್ದಿ ಕಾಂಪಿಟೇಷನ್ ಇರಬೇಕು. ನೀವು ಬೇಕಾದರೆ parallel R S S organisation ಒಳ್ಳೆ ಕೆಲಸ ಮಾಡಿರಿ, ನಿಮ್ಗೆ ಯಾರು ಬೇಡ ಅಂತಾರ? ನೀವು ಒಳ್ಳೆಯವರು ಕೆಲಸ ಮಾಡೋದ್ರ ಮಾಡೋದ್ರ ಮೇಲೆ ಬ್ಲೇಮ್ ಮಾಡಿ ನಿಮ್ಮ ಅಟೆನ್ಷನ್ ಡೈವರ್ಟ್ ಮಾಡೋ ಕೆಲಸ ಅವ್ರು ಮಾಡ್ತಾ ಇದ್ದಾರೆ.
ಈಗ ಮಲ್ಲಿಕಾರ್ಜುನ್ ಖರ್ಗೆ ಪ್ರಭಾವ ಬಳಸ್ಕೊಳ್ಳೋ.